ಏ ಬಾರ, ಉಂಡು ಮಾಡ್ಬಂತಂತ ಯವ್ವ. ನನಗೆ ಹೊಟ್ಟೆ ಸತಿ, ನಾನು ನಿನ್ನ ಸಂಬಂಧ ಕಾಯಕತ್ತೀನಿ. ಏ ಯವ್ವ ಸುಜಾತ, ಅತ್ತಿಯರ ನೀವು ತಿನ್ರಿ, ಮತ್ತು ನಾಳೆಗೆ ಬೇಕಲ್ರಿ ಹಿಟ್ಟು. ಅದ್ರಾಗ ಗೋಧಿ ಹಿಟ್ಟು ಚಪಾತಿ ಹಿಟ್ಟು ಇಲ್ಲ ಅಂದ್ರೆ ನಡೆಯಂಗಿಲ್ಲ ಮನ್ಯಾಗ. ಇವು ಈ ಸದವು ಬೀಸಿ ಬರ್ತೀನಿ ನಾನು, ನೀವು ಉಂಡು ಬಿಡ್ರಿ. ಆತು, ನನಗೆ ತಡ್ಕೊಳೋದಾಗಲ್ಲವ, ನಿಮ್ಮಂಗೆ ಹರಿಯದಾರಲ್ಲ ನಾವು, ನಮಗೆ ಹೊಟ್ಟೆ ಹಸಿವಾತತಿ. ನೀ ನೋಡಿದ್ರಿ ಏನು ಮಾಡಿದ್ದು ಬರವಳ್ಳಿ ಹುಡುಗಿ. ಹ್ಞೂ ಆತು ಆತು. ಇವ ಎಲ್ಲೋಗ್ಯಾನ ನಿರೂಪಾಕ್ಷಿ? ಆಕಿ ಇವ ಇಬ್ರು ಕಾಣವಲ್ರಲ್ಲ, ಎಲ್ಲಿ ಹೋಗ್ಯಾರ? ತಿನ್ನಾಕ್ರಿ ಹೊರಗ ಮೇದ್ ಬರಕ್ ಹೋಗ್ಯಾರ. ಹೌದನ? ಹ್ಞೂ. ಮತ್ತು ನಿನ್ನೆ ಇವ ತಗೊಂಡು ಹಾಕೊಂಡು ಕೊಟ್ಟಿದ್ದ, ಅವನು ಊಟ ಹಾಕಿ ಕೊಟ್ಟಿದ್ದ. ಮತ್ತು ನೀನು ಒಂದಿಟ್ಟು ಚಂದಗ ಹೇಳ್ಬೇಕಿಲ್ಲ ತಗ. ಮತ್ತೇನು ಮಾಡ್ರಿ ಅತ್ತೀರ, ನಾವು ಉಣ್ತೀನಿ ಅಂತೇಳಿ ಹಾಕ್ಸ್ಕೊಂಡು ಹೋದ್ರು. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಹಂಗಾಗಿ ಹಾಕ್ಕೊಟ್ಟೆ. ನಾನಾರ ಎಷ್ಟಂತ ದಿನ ಅದನ್ನ ತಲೆ ಕೆಡ್ಸ್ಕೊಂಡು ಅದನ್ನ ಯೋಚನೆ ಮಾಡ್ರಿ, ಕೆಲಸ ಬಕ್ಷಿ ಬಿಟ್ಟು ದಿನ ಒಂದಕ್ಕೂ ಇದಾಗೋಗುತ್ತೆ. ಸುವಿ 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 ಸುವಮ್ಮ, ಸುವಿ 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 ಸುವಮ್ಮ, ಬೀಸಾಕ ಕುಂತೇನೆ ಬಿಳಿ ಜ್ವಾಳ. ಸುವಿ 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 ಸುವಮ್ಮ, ಸುವಿ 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 ಸುವಮ್ಮ, ಬೀಸಾಕ ಕುಂತೇನೆ ಬಿಳಿ ಜ್ವಾಳ. ಬೀಸಾಕ ಕುಂತೇನ ನನ್ನ ಗೆಳತಿ ಬಿಳಿ ಜ್ವಾಳ, ಬೀಸಾಕ ಕುಂತೇನ ನನ್ನ ಗೆಳತಿ. ಸುವಿ ಸುವಿ ಸುವಮ್ಮ ಸುವಿ, ಸುವಿ ಸುವಿ ಸುವಮ್ಮ ಸುವಿ, ಬಿತ್ತಾಕ ಇಟ್ಟೇನ ಬೀಜ ನನ್ನ ಗೆಳತಿ, ಬಿತ್ತಾಕ ಇಟ್ಟೇನ ಬೀಜ ನನ್ನ ಗೆಳತಿ. ಸುವಿ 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 ಸುವಮ್ಮ. ಚಂದ ಹಾಡ್ತೀನಿ ನೋಡ್ಲಿ ಸುಜಾತ ನೀನು ಹಾಡ. ಆ ನೀ ಹಿಂಗೆ ಹಾಡಕತ್ತಿ ಅಂದ್ರೆ, ನಾ ಹಿಂಗೆ ಉಣ್ಣಕತ್ತಿ ಅಂದ್ರೆ, ಈಗ ಮೂರು ರೊಟ್ಟಿ ತಿಂದು ಅನ್ನ ಉಣಕತ್ತೀನಿ, ಮತ್ತೆ ಅನ್ನನೂ ಏನು ಡಬ್ರಿನ ಖಾಲಿ ಮಾಡ್ತೀನಿ ನಾ. ಮೆಲ್ಲಕ್ಕೆ ಹಾಡವ, ಭಾಳ ಚಂದ ಹಾಡ್ತಿ. ನಮ್ಮವ್ವ ಹಾಡ್ತಿದ್ದಲ್ರಿ ಅತ್ತಿಯರ, ಬೀಸ ಬಂದಾಗ ಬ್ಯಾಸರಾಗತ್ತೆ ಅಂತ ಹೇಳಿ ನಾವು ಅಕ್ಕಿ ಜೊತೆಗೆ ಹಂಗೆ ದನಿ ಕುಡಿಸ್ತಿದ್ವಿ, ಬೀಸ್ಕೊಂತ ಕುಂದಿರ್ತಿದ್ವಲ್ಲ. ಜೀನಿಗೆ ಗೀನಿಗೆ ತೊಗೊಂಡೋಗಿ ನಾವು ಮತ್ತೆ ಬೀಸಸಾಕ ರೊಕ್ಕ ಇರ್ತಿದ್ದಿಲ್ಲಲ್ರಿ ನಮ್ಮ ಹತ್ರ, ಅದಕ್ಕೆ ನಾವು ಮನ್ಯಾಗ ಬೀಸ್ಕೊಂತಿದ್ವಿ. ಏನು ಮಾಡ್ಬೇಕು ಈಗ, ನಂದರ ಏನೈತ್ರಿ ಇಲ್ಲಾರ ಕೆಲಸ, ಅದಕ್ಕೆ ಬೀಸಕತ್ತೀನಿ ನೋಡ್ರಿ. ಆದರೂ ಬೀಸಿದ್ದು ರೊಟ್ಟಿ ಆಗಲಿ ಚಪಾತಿ ಆಗಲಿ ಘನ ರುಚಿ ಏನ ನೀನು. ಈ ಕರೆಂಟ್ನಾಗ ಹೋಗಿ ಬೀಸ್ಕೊಂಬರ್ತೀವಲ್ಲ, ಅದು ರುಚಿ ಇರುವುದಿಲ್ಲ ಹುಡುಗಿ.
ಹೌದ್ರಿ ಅತ್ತೀರ, ಅದೇನು ಕರೇನ, ಹಿಟ್ಟು ಜಾಸ್ತಿ ಮಾಡಿಟ್ರೆ ಜೊಂಡಾಳಿ ಆಗತ್ತಾ, ಅಲ್ಲಿ ಹಾಕ್ಸ್ಕೊಂಬಂದ್ರೆ ಮತ್ತು ಮನ್ಯಾಗ ನಮ್ಗೆ ಏಟ್ ಬೇಕಾ ಅಷ್ಟು ಬೀಸ್ಕೊಂಡು ಇಟ್ಕೊಂಡ್ರೆ ಏನೂ ಆಗೋದಿಲ್ಲ, ಹುಳನೂ ಆಗೋದಿಲ್ಲ, ಏನೂ ಇಲ್ಲ. ನಾವು ತಾಜಾ ತಾಜಾ ಚಪಾತಿ ತಿನ್ಬೋದು, ಹೌದಿಲ್ರಿ? ಅದೇನ ಖರೆ ಐತವ ನನ್ನ ಮಗಳ. ಬೀಸ್ ಬೀಸ್ ಬಡ ಬಡ ಬಾ, ಇಲ್ಲ ಬಿಟ್ಟು ಬಂದು ಉಂಡು ಬೀಸ್ಬೋದಲ್ಲ ಹುಡುಗಿ, ನಿನಗನ ಹಠ ಮಾರಿವಾ.
ರೂಪ್ಮತಿ, ರೂಪ್ಮತಿ.
ಅಲ್ಲ ಹುಡುಗಿ, ಇವ ಏನ ರೂಪ್ಮತಿ ಅಂತ ಅನ್ಕೊಂಬರ್ತಾನಲ್ಲ, ಆಕಿ ಉಂಚತಿಗೆ ಹೋಗಿಲ್ಲನ? ಇಬ್ರು ಜೊತೆಗೆ ಹೋಗಿದ್ ನಾನ ನೋಡೀನ್ರಿ ಅತ್ತೀರ. ಮತ್ತು ಅಕ್ಕಿನ ಎಲ್ಲಿ ಬಿಟ್ಟು ಬಂದಾರ, ಇವ್ರು ಯಾಕೆ ಅಕ್ಕಿನ ಕರ್ಕಂತ ಬರ್ತಾರ ಒಳಗ, ನನಗೂ ಗೊತ್ತಿಲ್ರಿ. ನಾನೇನ್ರಿ ಹೋಗಿನನ್ರಿ? ಇಲ್ಲ ಅದೇನಿಲ್ರಿ, ನಾನು ಬೀಸ್ಕೆಂತ ಮೆಲ್ಕಲೋ ಇರ್ಪಾಕ್ಷಿ ಬೀಸಕತ್ತಾಳಲ್ಲಿ ಕೆಳಗ ಕಾಲಾಗ ಗೋದೆದವು, ಮತ್ತು ಬೀಸಕಲ್ಲ ಐತಿ ಹಿಟ್ಟಿಟ್ಟಾಳ ಎಲ್ಲ.
ಹಾ ಹಾ ಕಣ್ಣಿಲ್ದ ಇರ್ಬೋದು, ಕಿವಿ ಚಂದಗನ ಕೇಳ್ತಾವ. ರೂಪ್ಮತಿ, ನೀರ್ ತೊಂಬ ಒಂದಿಷ್ಟು.
ತಂದು ಕೊಡವಾ ರೂಪ್ಮತಿ, ತಂದು ಕೊಡು ನೀರು. ದಿನಾನು ಅವ ನಿನಗ ತಂದು ಕೊಡ್ತಾನ ನೀರು, ಚಾ ಇದ್ದಲ್ಗೆ ಊಟ. ಇವತ್ತೊಂದಿನ ನೀನು ತಗೊಂಬಾರ ಯವ್ವ.
ಯವ್ವ, ಸುಮ್ಮನೆ ಇರಕ ಆಗಲ್ಲ ಅನ್ಬೆ ನಿಂಗ. ಆ ವಯಸ್ಸಾದ್ಮ್ಯಾಗ ಸುಮ್ಮನೆ ಇರಕ ಆಗಲ್ಲ ಅಂತಾರಲ್ಲ, ಅದು ಖರೆ ಐತ್ ನೋಡು. ಸುಮ್ಮನೆ ಯಾಕೆ ಇರಬಾರ್ದು ನೀನು? ಆ ಆಕ ನನಗರ ಕೊಡುವಳಕ, ನಾನು ಆಕಿಗರ ಕೊಡುವಲ್ಲೇಕ. ರೂಪ್ಮತಿ,
ಸುವಿ ಸುವಿ ಸುವಮ್ಮ ಲಾಲಿ, ಗೋಧಿಯ ಬೀಸುವ ಬಾರೆ ನನ್ನ ಗೆಳತಿ, ಗೋಧಿಯ ಬೀಸುವ ಬಾರೆ ನನ್ನ ಗೆಳತಿ.
ರೂಪ್ಮತಿ, ಒಂದೇ ಸುಮ್ಮನೆ ಇರ್ತೀನಿ ನೀನು. ನೀ ಹಾಡೋದ ಅರ್ಜೆಂಟ್ ಐತೆ ನೀಗಿಲ್ಲಿ. ನಾ ರೂಪ್ಮತಿ ಕರೆಯಕತ್ತಿದ್ದಿಲ್ಲ. ರೂಪ್ಮತಿ.
ಓ ಅನ್ನಕ ಆಕಿ ಮನ್ಯಾಗ ಇರ್ಬೇಕಲ್ಲಪ್ಪ ಇರ್ಪಾಕ್ಸಿ, ನಿನ್ನ ರೂಪ್ಮತಿ ಮನ್ಯಾಗ ಇಲ್ಲ ಆಕಿ.
ಅದನ್ನ ಹೇಳ್ಬೇಕಿಲ್ರಿ ಬೇ ನೀವು. ಆ ಅದು ಬಿಟ್ಟು ಈಕಿ ತನ್ನ ಪಡಿತ ಹಾಡಾಡಿದ್ರ ಏನ್ ತಿಳ್ಕೊಬೇಕು ನಾವು? ಏಟ್ರ ಐತನ ಈಗ ಮನಿ ಜವಾಬ್ದಾರಿ.
ಆಕಿಗೆ ಏನ್ ಕೇಳ್ತಿಲ್ಲ ಮನೆ ಜವಾಬ್ದಾರಿ ಐತನ ಅಂತಂದು ನಿನ್ನ ಹೆಂಡತಿಗೆ ಆಕಿ ಯಾವಾಗಿನ ಕರ್ಕೊಂಬಂದಿಯಲ್ಲ ಡಿಂಗ್ರಿ ಬಿಲ್ಲಿನ, ಆಕಿನ್ ಕೇಳಲ್ಲ ಐತನ ಜವಾಬ್ದಾರಿ ಅಂತಂದು? ಆ ಎಲ್ಲಿಗೆ ಹೋಗಿದ್ರಿ ಇಬ್ರು ನೀವು ಜೊತೆಗೆ ಹೋದ್ರಿ ಅಂತ ಈಗ ಎಲ್ಲಿ ಬಿಟ್ಟು ಬಂದಿ ಆಕಿನ್ನ? ಹ್ಮ್ ಹಂಗೆ ಕೇಳ್ರಿ ಅತ್ತಿಯಾರ.
ನಾನ್ ಯಾಕೆ ಆಕಿನ್ ಬಿಟ್ಟು ಬರ್ಲಿ ಬೇ? ನಾವು ನಾಷ್ಟ ಮಾಡಕ್ ಹೋಗಿದ್ವಲ್ಲ, ನಾಷ್ಟ ಮಾಡಿ ಬರೋ ಮುಂದಾಗ ನನ್ನ ದೋಸ್ತರು ಸಿಕ್ಕರು. ಅಲ್ಲಿ ಹುಲಿ ಮನಿ ಆಡಂಬ ಅಂತ ಕರೆದ್ರು, ಅದಕ್ಕೆ ಹುಲಿ ಮನಿ ಆಡಕ್ ಹೊಂಟಿದ್ನಿ ನಾನು.
ಅವ್ರು ನಿನ್ನ ಹುಲಿ ಮನೆ ಆಡಕ್ಕೆ ಕರ್ಕೊಂಡು ಹೋಗಿರೋದಲ್ಲ, ನಿನ್ನ ಹತ್ರ ರೊಕ್ಕ ಐತಲ್ಲ, ಏನಾರ ತಿನ್ನಿಸ್ತಿದ್ದಿ ಉಣಿಸ್ತಿದ್ದಿ. ಆಮೇಲೆ ಮತ್ತೆ ಈಗ ಬ್ಯಾಸ್ಗೆಲ್ಲ ಆಕಿ ರಂಗವನ್ನ ಅಂಗಡ್ಯಾಗ ಸೋಡಾ ಗಿಡ ಮಾರ್ತಾಳಲ್ಲ, ಸೋಡಾ ಗಿಡ ಕುಡ್ಸಕ್ಕೆ ಕರ್ಕೊಂಡು ಹೋಗ್ತಾರ ನಿನ್ನ, ನಿನಗದು ಅರ್ಥ ಆಗುದಿಲ್ಲ. ಹಾಂ, ಅವ್ರಿಗೆ ಇಷ್ಟೆಲ್ಲ ಅರ್ಥ ಆಗಿದ್ರ ಬೀದಾಗಿರಕಿನ್ನ ಯಾಕೆ ಮನೆ ಕರ್ಕೊಂಬಂದು ಇಟ್ಕೊಂತಿದ್ರಿ? ಕೈ ಬಿಡ್ರಿ ಹೋಲಿ.
ಈಗ ರೂಪ್ ಮತ್ತೆ ಇನ್ನೂ ಮನೆಗೆ ಬಂದಿಲ್ಲೇನೋ ಅಷ್ಟ ಹೇಳ್ರಿ ನೀವು. ನಿಮ್ಮಿಬ್ಬರಿಗೂ ಸಿಕ್ತಂದ್ರ ಅವಕಾಶ ನನ್ನ ಬುದ್ಧಿ ಹೇಳಕ ತಯಾರಾಗಿರ್ತೀರಿ ನೀವು.
ನೋಡಪ್ಪ, ನಿನ್ನ ರೂಪ್ ಮತ್ತಿ ಮನೆಗೆ ಬಂದಿಲ್ಲ. ನಾನು ಆಕಿನ ಕೇಳಿದೆ ಸುಜಾತನ, ಇಬ್ಬರು ಹೋದ್ರಿ ಹೊರಗೆ ತಿನ್ನಾಕ ಅಂತ ಅಂದ್ಲು. ಇನ್ನೂ ಆಕೆ ಮನೆಗೆ ಬಂದಿಲ್ಲ, ನೀ ಒಬ್ಬನ ಬಂದಿದಿ, ಎಲ್ಲೋದ್ಲು ಏನು ನಮಗೆ ಹೆಂಗೆ ಗೊತ್ತಿರತ್ತೆ? ನನಗಂಕರು ಬಾಯಾಗ ಭಾಳ ಗುಳ್ಳಿ ಆಗ್ಯಾವ್ರಿ, ಭಾಳ ಅಂದ್ರೆ ಭಾಳ ನಂಗೆ ನೋವುತ್ತೆ ಮಾತಾಡಂದಾಗ. ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಕೇಳಿಸ್ಕೊಳ್ರಿ ದಯವಿಟ್ಟು.
ಇನ್ನೂ ಬಂದಿಲ್ಲ. ಆಗಲೇ ಆಕಿ ಮನೆಗೆ ಹೋಕ್ಕಿನಂತಂದು ಮೂರ್ನಾಲ್ಕು ತಾಸು ಆತು. ಹ್ಮ್ ಹ್ಮ್ ಆತು, ಬರ್ತಾಳನ. ನಂಗೊಂದಿಷ್ಟು ನೀರು ತಂದು ಕೊಡ್ತೀನಿ ಅವ.
ಅಯ್ಯಪ್ಪ, ನಾ ಉಣ್ಣಕ್ ಕೂತಿದ್ಲ, ಕೈಯಾಗ ತಾಟೈತಿ, ಉಂಡಿ ನಾನು, ನೀವು ಹೋಗಿ ತಗೊಂಡ್ ಕುಡಿ. ಅವು ನೋಡು ಹೊರಗೆ ಹುಡುಗರು ಹೆಂಗೆ ಕಲ್ಲ ಕಲ್ಲ ಬಾಯಿ ಮಾಡ್ತಾವ. ನಮ್ಮ ಕಟ್ಟಿನ ಬೇಕು ಅವಕ್ಕೂ ಆಡಕ, ಬೇರೆದವ್ರ ಕಟ್ಟಿಗೆ ಹೋಗಂದ್ರ ಇಲ್ಲೇ ಆಡ್ತಾವ ಅವು.
ಸುಜಾತ, ಒಂದಿಷ್ಟು ನೀರು ತಂದು ಕೊಡು, ಸಾಕೈತ್ ನನಗೆ ಅಲ್ಲಿಂದ ಬರತ್ಲೆ.
ಹ್ಞೂ ತಗೊಂಬಂದು ಕೊಡ್ತೀನಿ. ಕುಂದ್ರ ಯವ್ವ, ನೀ ಬೀಸಕತ್ತಿದ್ದಿ ಪಾಪ, ಮುಂಜಾನೆದ್ದ ಬೀಸಕತ್ತಿದ್ದಿ, ನಾಷ್ಟನು ಚಂದಾಗ ಮಾಡ್ಲಾರ್ದ ಸುಮ್ಮನೆ ಬೀಸ. ಹ್ಞೂ ಆತ್ ರೀತಿಯರ.
ಇವಾಗ ಯಾಕೆ ಬಿ ಹಿಂಗೆ ಮಾಡಕತ್ತಿ ನೀನು? ಆ ಅಲ್ಲ, ನೀರ್ ಆಕಿ ನಂಗೆ ತಂದು ಕೊಟ್ರೆ ಏನಾಗತ್ತೆ ಹೇಳು? ಕಣ್ಣಿಲ್ಲಾರ್ದ ಕುಡ್ಡಗ ಸುಜಾತ ನೀರ್ ತಂದು ಕೊಟ್ರ ಹೆಂಡ್ತಿಯಾಗಿ ಏನ್ ತಪ್ಪು? ಯಾಕೆ ಹಿಂಗ್ ಮಾಡಕತ್ತಿ ನೀನು?
ನಾವೇನು ಮಾಡಕತ್ತೀವಿ, ನಾವೇನು ಮಾಡ್ಬೇಕು, ಏನು ಮಾಡಿದ್ರಿ ಈ ಮನೆಗೆ ಚಲೋ ಅನ್ನೋದು ನನಗೆ ಗೊತ್ತೈತ್ಲಾ. ನಿನ್ಕಿನ ಮುಂಚೆ ಹುಟ್ಟೀನಿ, ಅದಕ್ಕೆ ನಿನ್ನ ತಾಯಿಗಿಲ್ಲ ನನ್ನ ರಾಡ್ಯ ಉರ್ರಾಡ್ಯ ಭಾಡ್ಯ ಜಿಟ್ಟ್ಯ ನನಗೆ ಗೊತ್ತೈತಿ. ನೀನು ಸುಮ್ಮನೆ ಹೋಗಿ ನೀರು ಕುಡಿ. ಆಕಿ ನೀರು ಅಂದ ತಕ್ಷಣ ಓಡ್ ಹೋಗಿ ಕಣ್ ಕಾಣ್ಲಿಲ್ಲ ಅಂದ್ರೂ ತೊಗೊಂಬರ್ತೀಯಲ್ಲ, ತಂದು ಕೊಡ್ತೀಯಲ್ಲ, ಹಂಗ ನಿನಗೆ ನೀನು ತೊಗೊಂಡ್ ಕುಡಿ. ನಿನಗಂದ್ರ ಈ ಕೆಲ ಕೆಲಸ ಮಾಡ್ತಾಳಂತ ಹೇಳಿ ನಿನಗೆ ಹೊಟ್ಟಸ್ತ್ರು ಆಕಿಗೆ ಹೊಟ್ಟಸ್ದಾಗ ನಿನಗೆ ಹೊಟ್ಟಸ್ತ ಅಂತ ಹೇಳಿ ಈಕಿ ಕೈಯಾಗ ಊಟ ತರ್ಸ್ಕೊಂಡು ತಿಂತೀಯಲ್ಲ, ಅವಾಗ ಗೊತ್ತಾಗೋದಿಲ್ಲ ನಿನಗೆ ನೀ ಏನು ತಪ್ಪು ಮಾಡಕತ್ತೀನಿ ಅನ್ನೋದು.
ಆತು ಆತು, ಅವಕಾಶಕ್ಕೆ ಕಾಯ್ತಿರ್ತೀರಿ ಅಂತ ಗೊತ್ತೈತಿ ಇಬ್ರು ಅತ್ತಿ ಸೊಸಿ. ಆತು, ನೀ ಅತ್ತಂಗ್ ಮಾಡಿ ನಾ ಸತ್ತಂಗ್ ಮಾಡ್ತೀನಿ ಅಂತೀರಿ ಇಬ್ರು. ಆಕಿ ಹ್ಞೂ ಅನ್ನೋದು, ನೀ ಬ್ಯಾಡ ಅನ್ನೋದು. ಆಕೆ ಅಂತ ಯಾರಿಗೂ ಕೆಟ್ಟಕ್ಕೆ ಆಗಂಗಿಲ್ಲ. ಮತ್ತೆ ಹ್ಞೂ ಅಂತ ಇಲ್ಲ ಅಂದ್ಬಿಟ್ರೆ ನೀನು ಕೆಟ್ಟಕ್ಕಾಗಲ್ಲ ಅದಕ್ಕ.
ಓ, ನನ್ನ ಸೊಸಿ ಏನು ಅನ್ನೋದು ನನಗೆ ಗೊತ್ತೈತ್ಲಾ ಜಿಟ್ಟೆ, ನನಗೆ ಗೊತ್ತೈತಿ. ಅಕ್ಕಿ ಬಗ್ಗೆ ನೀ ಹೇಳಕ್ ಬರ್ಬೇಡ ನನಗೆ. ಹೋಗಿ ಮುಂದಕ್ಕೆ ಹೋಗಿ ನೀರು ಕುಡಿ. ಇಡೀ ಮನಿನ ನಿನಗೆಲ್ಲ ಗೊತ್ತೈತಲ್ಲ, ಕಣ್ಣು ಕಾಣ್ಲಿಲ್ಲ ಅಂದ್ರೆ ಓಡಾಡ್ತಿದ್ದೆ ಆಕಿ ಸಂಬಂಧ. ಈಗ ನಿನಗೆ ಕಣ್ಣು ಕಾಣಲ್ಲ ಅನ್ನೋದು ಸುಜಾತನ ಮುಂದೆ ನೆನಪಾಗತ್ತ, ಆ ರೂಪಮತಿ ಮುಂದೆ ನೆನಪಾಗೋದಿಲ್ಲಲ್ಲ. ಕುಡ್ ನನ್ನ ಹಾಟ್ಯಾನ ಒಯ್ದು.
ಅನ್ ಬೇ ಅನ್ನು, ನಿಂದೈತಿ ಕಾಲ ಅಂತಿದಿ ಅನ್ ಮಾಡ್ತೀನಿ, ನಿನಗೂನು ಮಾಡ್ತೀನಿ, ಈಕಿಗೂ ಮಾಡ್ತೀನಿ. ಅಮ್ಮ, ಆ ಒಬ್ಬ ಮನ್ಯಾಗ ಕುಡ್ಡದನ ಕಣ್ ಕಾಣ್ಲಾರ್ದವ ಕಾಲಾಗ ಪಾಲಾಗ ಸಾಮಾನ ಇಡ್ಬೇಕು ಇಡಬಾರ್ದು ಅನ್ನೋದು ತಿಳ್ಕೊರಿ ಇಬ್ರು. ಎಂತ ಬಡಿಸ್ಕೊಂಡೆ ಕಾಲ. ಆ ಅಮ್ಮ,
ನೀವು ಮೆಲ್ಕ್ ಹೋರಿ, ಅಷ್ಟೇ ಅವಸರ ಮಾಡಿ ಹೊಂಟಿರಿ. ಒಕ್ಕಂಬಾಲೆ ಒಕ್ಕನ ಯಾಕೆ ತಲೆ ಕಿಶಂತಿದಿ? ನಿಮ್ಮನ್ ನೋಡಿ ಬೀಸದ್ ಮಾಡ, ಅವಂಗೆಲ್ಲ ಗೊತ್ತೈತಿ. ಅವನ ಶಾಣೆ ನಮ್ಮ ಮನ್ಯಾಗ, ನಾನು ನೀನಾವ ಎಲ್ಲಾರ ಸುಮ್ನಿಡು. ಅದು ಖರೆ ಐತ್ರಿ.
ಈಕೆಲ್ಲ ಹೋಗಿದ್ದಾಳೆ ರೂಪಮತಿ? ಇಷ್ಟತ್ತಾದ್ರೂ ಮನೆಗೆ ಬರುವಳ್ಳು. ಆ ಅಪ್ಪ.
ಅಯ್ಯೋ, ಇವ ಮನೆಗೆ ಬಂದ್ಬಿಟ್ಟನಲ್ಲ, ಇಷ್ಟು ಮನೆಗೆ ಬಂದನಲ್ಲ. ಇವ ಹುಲಿ ಮನೆ ಆಡಕ್ ಹೋದವ, ಲಘು ಬರಲ್ಲ ಅನ್ಕೊಂಡ್ ನಾನು. ಇವ ನೋಡಿದ್ರ ಮಗ್ಳೂರ್ ಗೌಡ ಹೊಕ್ಕಿನ ಬಿಡ ನನ್ನ ಅಂದ್ರೆ ಬಿಡ್ಲಿಲ್ಲ. ಈಗ ನೋಡಿದ್ರ ಇವ ಬಂದಾನ, ನೂರ ಎಂಟು ಪ್ರಶ್ನೆ ಕೇಳ್ತಾನ ಊರ್ ಕುಡ್ಡ. ಏನ್ ಮಾಡ್ಬೇಕಪ್ಪ? ಹ್ಮ್ ಹ್ಮ್ ಹಂಗ ಮಾಡ್ತೀನಿ ಅಂದ್ರ ಅವಂಗ ನನ್ನ ಪ್ರಶ್ನೆ ಕೇಳ್ಬೇಕನ್ನೋದ ಗೊತ್ತಾಗೋದಿಲ್ಲ, ಅಷ್ಟೇ ಮಾಡ್ತೀನಿ. ಇರ್ಪಾಕ್ಷಿ ಇರ್ಪಾಕ್ಷಿ. ಹ್ಮ್ ಬಂದ್ಲು ಡೋಲಿ ನಾಟಕ ಮಾಡ್ಕೊಂತ, ಏನ ಕಿಸ್ಕೊಂತ ಬಂದಾಳ. ಇದು ಯಾವ ಹೊಸ ನಾಟಕನ ಏನ? ಬರ್ತಾನ ಈಗ ರೂಪತಿ ಅಂತಂದು.
ತೀರ ಎಷ್ಟು ಚಂದ ಮಾಡ್ತೀರಿ. ಯವ್ವ ಬಂಗಾರವ ನನ್ನ ಸಸಿಯ, ನೀ ನಕ್ಕೆಂದ್ರ ಆ ಮಹಾಲಕ್ಷ್ಮಿ ನಕ್ಕಂಗಾಗತ್ ನೋಡೋ ಮನೆಯಾಗ. ಕರೀನ, ನಿನ್ನಂತ ಹೆಣ್ಣು ಗುಣ ಮನಸ್ಸು ಅತ್ತಗ ತಿಳಿಲಾರ್ದಂಗ ಆತಲ್ಲ ನನ್ನ ಮಗ್ಗ. ನನ್ ನನಗೆ ಬಹಳ ಬೇಸರ ಐತವರ ಕರೇನ, ಬಹಳ ಬೇಸರ ಐತಾಯಿ. ಹೋಗ್ಲಿ ಬಿಡ್ರಿ, ನನ್ನ ಹಣೆ ಬರ್ದಾಗ ಎಷ್ಟು ಬರ್ಕೊಂಬಂದಿನ ಅಷ್ಟ ಬಿಡ್ರಿ. ನೀವ್ಯಾಕೆ ಬೇಸರ ಮಾಡ್ಕೋತಿ? ನೀನು ಬೇಸರ ಮಾಡ್ಕೋಬೇಡವ ನನ್ನ ತಾಯಿ, ಬೇಸರ ಮಾಡ್ಕೋಬೇಡ. ನೀನು ಬೇಸರ ಮಾಡ್ಕೊಂಡ್ರೆ ಆ ಲಕ್ಷ್ಮಿನ ಮುನ್ಸ್ಕೊಂಡ್ ಕುಂತಾಳನ ಅನ್ನಷ್ಟು ತ್ರಾಸಾಗತ್ತೆ ನನಗೆ. ಒಂದಿನ ಅವನಿಗೂ ಗೊತ್ತಾಗತ್ತವ, ಅವನಿಗೂ ಗೊತ್ತಾಗತ್ತ. ಬೇಸರ ಮಾಡ್ಕೋಬೇಡ. ಬೀಸಿ ಬಡ ಬಡ ಬೀಸಿ ಬಾ, ಊಟ ಮಾಡ ಬಾ. ಅಯ್ಯೋ ವಿರೂಪಾಕ್ಷಿ, ಎಲ್ಲದಿದಿ? ಬಾ ಇಲ್ಲಿ.